Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ BCM hostel application ಕರೆದಿದ್ದಾರೆ. ಸೊ ಈ ಒಂದು BCM hostel application ಹೇಗೆ ಹಾಕೋದು ಮತ್ತು ಈ ಒಂದು BCM hostel ಹಾಕೋದ್ರಿಂದ ನಿಮಗೆ ಏನೇನೋ ಬೆನಿಫಿಟ್ ಸಿಗುತ್ತೆ, ಎಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ, ಸೊ ಸೆಲೆಕ್ಷನ್ ಆದರೆ ಸ್ಕಾಲರ್ಶಿಪ್ ಬರುತ್ತಾ ಬರಲ್ವಾ ಅಂತೇಳಿ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಲು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ BCM hostel ಹಾಕೋದ್ರಿಂದ ಸೊ ನಿಮಗೆ PUC ವಿದ್ಯಾರ್ಥಿಗಳಿಗೆ 18,000, ಡಿಗ್ರಿ ವಿದ್ಯಾರ್ಥಿಗಳು ಕೂಡ 18,000 ಪ್ರತಿ ವರ್ಷ ಕೂಡ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ನಿಮ್ಮದು PUC degree backlog ಇದ್ದರೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ PUCಯಲ್ಲಿ ಕೂಡ ಪ್ರತಿ ವರ್ಷ 18,000 ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ BCM hostel ಹಾಕಿ, ಮೊದಲಿಗೆ BCM hostel ಹಾಕಬೇಕು. ಆ ನಂತರ ನಿಮಗೆ SSP application ಕರೀತಾರೆ, ಅದನ್ನು ಹಾಕಿದರೆ ಎರಡು ಹಾಸ್ಟೆಲ್ ಆಯಿತು ಮತ್ತು SSP scholarship ಹಾಕಿದರೆ ಸೊ ನಿಮಗೆ ಜಾಸ್ತಿಯಾಗಿ ಅಮೌಂಟ್ ಬರುತ್ತೆ. ಸೊ ಓನ್ಲಿ SSP scholarship ಅಷ್ಟೇ ಹಾಕಿದರೆ ಜಾಸ್ತಿ ಅಮೌಂಟ್ ಬರಲ್ಲ. ಸೊ ಅದಕ್ಕೋಸ್ಕರ BCM hostel ಹಾಕಬೇಕು. ಹಾಕಿ ಅದೇನಾದರೂ ಸೆಲೆಕ್ಟ್ ಆದರೆ ನೀವು ಹಾಸ್ಟೆಲ್ಗೆ ಹೋಗ್ಬೋದು, ಅಥವಾ ಹಾಸ್ಟೆಲ್ಗೆ ಹೋಗ್ಲಾರ್ದ ನೀವು ಕ್ಯಾನ್ಸಲ್ ಮಾಡಿಕೊಂಡು ಕೂಡ ನೀವು ಸ್ಕಾಲರ್ಶಿಪ್ ಅಮೌಂಟ್ ಅಷ್ಟೇ ಬೇಕಾದರೂ ಕೂಡ ನೀವು ಕ್ಯಾನ್ಸಲ್ ಮಾಡಿಸ್ಕೊಂಡು ಸ್ಕಾಲರ್ಶಿಪ್ ಅಮೌಂಟನ್ನು ಪಡಿಬೋದು. ಸೊ ಈ ರೀತಿಯಾಗಿ ಬೆನಿಫಿಟ್ ಇರುತ್ತೆ. ಸೊ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ನಿಮ್ಮಿಂದ ಶೇರ್ ಆಗಲಿ ಮತ್ತು ಸೊ ಅವ್ರಿಗೂ ಹೇಳಿ ಸ್ಕಾಲರ್ಶಿಪ್ ಬಗ್ಗೆ. ಸೊ ಇನ್ನೂ ಹಲವಾರು ಸ್ಕಾಲರ್ಶಿಪ್ಗಳ ಬಗ್ಗೆ ಈ ಒಂದು ಚಾನಲ್ನಲ್ಲಿ ಹಾಕ್ತಾನೆ ಇರ್ತೇನೆ. ಸೊ ಬನ್ನಿ, ಹಂಗಾರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ನಲ್ಲಿ ಹೋಗಿ BCM hostel application ಅಂತ ಸರ್ಚ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಸರ್ಚ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ನಾಲ್ಕೈದು ಆಪ್ಷನ್ ಬರುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಅಂತೇಳಿ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಪೂರ್ತಿ ಕೆಳಗಡೆ ಬಂದು ಇಲ್ಲಿ 2025-26 online application have been invited to post matric ಅಂತ ಇದೆ ನೋಡಿ. PUC ಅವರು ಹಾಕ್ಬೋದು. ಈಗ ರೀಸೆಂಟಾಗಿ ಎಲ್ಲರಿಗೂ ಕೂಡ ಸೇಮ್ ಪ್ರೊಸೀಜರ್ ಇರುತ್ತೆ. ಡಿಗ್ರಿ ಆಗಲಿ, PUC ಆಗಲಿ, ITI ಆಗಲಿ, ಡಿಪ್ಲೊಮೊ ಆಗಲಿ, ಯಾವುದೇ ಕೋರ್ಸ್ ಇರಲಿ, ಪ್ರೊಫೆಷ್ನಲ್ ಕೋರ್ಸ್ ಇದ್ದರೂ ಕೂಡ, PG ಇದ್ದರೂ ಕೂಡ, ಸೊ ಎಲ್ಲರಿಗೂ ಪ್ರೊಸೀಜರ್ ಸೇಮ್ ಇರುತ್ತೆ. ಸೊ ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ್ರೆ ಸೊ ನಿಮಗೆ ಎಲ್ಲ ರೀತಿಯಾಗಿ ಅರ್ಥ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಓಪನ್ ಅಂತ ಕೊಡಬೇಕು. ಓಪನ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಕ್ಲಿಕ್ here to apply ಅನ್ನೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ BCWD hostel portal ಅಂತೇಳಿ ಓಪನ್ ಆಗುತ್ತೆ.
ಸೊ ಇದರಲ್ಲಿ ಪೋಸ್ಟ್ ಮೆಟ್ರಿಕ್ ಅನ್ನೋ ಆಪ್ಷನ್ ಇದೆ ನೋಡಿ, ಇಲ್ಲಿ ರೆಡ್ ಅಪ್ಲೈ ಅನ್ನೋ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ "Do you have an state scholarship account" ಅಂತೇಳಿ ಬರುತ್ತೆ. ನಿಮ್ಮದು SSP account ಅಂದರೆ SSP ID ಇದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂದರೆ ಹೊಸಬ್ರು ಅಪ್ಲೈ ಮಾಡ್ತಿದ್ರೆ ನೋ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟು ನೀವು ಡೈರೆಕ್ಟ್ ಲಾಗಿನ್ ಆಗಿ ನೀವು ಅಪ್ಲೈ ಮಾಡ್ಬೋದು. ಸೊ ನಂದು ಲಾಗಿನ್ ಆದ ತಕ್ಷಣ ಒಂದು ಪೇಜ್ ಬರುತ್ತೆ, ಅಲ್ಲಿ ತನಕ ನೀವು ಸ್ಕಿಪ್ ಮಾಡಿಕೊಂಡು ಮುಂದಿನ ವಿಡಿಯೋನ ಎಲ್ಲರಿಗೂ ಸೇಮ್ ಇರುತ್ತೆ, ನೀವು ನೋಡ್ಬೋದು. ಸೊ ಈಗ ಯಾರ್ದು ಹೊಸ ID ಮಾಡಬೇಕಿತ್ತು ಅವ್ರದ್ದು ಈಗ ತಿಳಿಸ್ಕೊಡ್ತಿದ್ದೀನಿ. So enter student Aadhaar number ಅಂತ ಕೇಳುತ್ತೆ ಮೊದಲನೇದಾಗಿ. ಸೊ ಮೊದಲನೇದಾಗಿ ಸ್ಟೂಡೆಂಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಸೊ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಕ್ಲಿಕ್ ಟು ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಟು ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ಹೇಗೆ ನೇಮ್ ಇರುತ್ತೆ ಅದೇ ರೀತಿಯಾಗಿ ಇಲ್ಲಿ ಒಂದು ನೇಮನ್ನು ಹಾಕಬೇಕು. ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೆಳಗಡೆ ಎಂಟರ್ ಮಾಡಿಕೊಂಡು ಇಲ್ಲಿ ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸೊ ಅದಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳುತ್ತೆ. ಸೊ ಮೊದಲನೇದಾಗಿ ಜೆಂಡರ್ನ ಹಾಕಬೇಕು, ಮೇಲ್ ಆದರೆ ಮೇಲ್, ಫಿಮೇಲ್ ಆದರೆ ಫಿಮೇಲ್ ಅಂತ ಹಾಕಿ. ಸೊ ಅದಾದ ತಕ್ಷಣ ನಿಮ್ಮ ಒಂದು ಇಮೇಲ್ ID ಹಾಕಿದರೆ ಹಾಕಿ, ಇಲ್ಲಾದರೆ ಬಿಡಿ. ಆದರೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಿಕೊಂಡು ಸಲ್ಲಿಸಿ ಅಂತ ಕೊಡಿ. ಮೊಬೈಲ್ ನಂಬರ್ನ ಹಾಕ್ಕೊಂಡು ಸಲ್ಲಿಸಿ ಅಂತ ಕೊಟ್ಟ ತಕ್ಷಣ ನಿಮಗೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. OTPಯನ್ನು ಎಂಟರ್ ಮಾಡಿಕೊಂಡು ನೀವು OTPಯನ್ನು ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸೊ ಡೈರೆಕ್ಟಾಗಿ ನಿಮ್ಮ ಒಂದು ID ಮತ್ತು ಪಾಸ್ವರ್ಡ್ ಬಂದಿರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ ಯಾವುದು ಇಲ್ಲಿ ಕೊಟ್ಟಿರ್ತೀರಿ ಅದ ಒಂದು ಮೊಬೈಲ್ ನಂಬರ್ಗೆ ಪಾಸ್ವರ್ಡ್ ಮತ್ತು ID ಬಂದಿರುತ್ತೆ. ಆ IDಯನ್ನು ತಂದು ನೀವು ಇಲ್ಲಿ ಡೈರೆಕ್ಟಾಗಿ ಲಾಗಿನ್ ಅನ್ನೋ ಆಪ್ಷನ್ ಬರುತ್ತೆ ನಿಮಗೆ. ಸೊ ನಂದು ಇದು ಆಲ್ರೆಡಿ ಲಾಗಿನ್ ಆಗಿದೆ, ಅದಕ್ಕೋಸ್ಕರ. ಸೊ ನೀವು ಡೈರೆಕ್ಟಾಗಿ ID ಬಂದಾದ ತಕ್ಷಣ ಮತ್ತೊಮ್ಮೆ ಈ ಒಂದು ವೆಬ್ಸೈಟನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡಿಕೊಂಡು ನೀವು ಮತ್ತೆ ಇಲ್ಲಿ ಓಪನ್ ಅಂತ ಕೊಡಬೇಕು. ಓಪನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ಮತ್ತೆ ಕ್ಲಿಕ್ here to apply ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಪೋಸ್ಟ್ ಮೆಟ್ರಿಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಯಾರ್ಯಾರ್ದು ID ಬಂದಿರುತ್ತೆ, ಸೊ ಅಂಥವರು IDಯನ್ನು ಕ್ರಿಯೇಟ್ ಮಾಡ್ಕೊಂಡವರು ಎಸ್ ಅಂತ ಕೊಟ್ಟು ಮುಂದೆ ಪ್ರೊಸೀಡ್ ಆಗಬೇಕು. ಎಸ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ನಿಮ್ಮದು ಡೈರೆಕ್ಟಾಗಿ ರೊಟೇಟ್ ಇರುತ್ತೆ. ಸೊ ನಾನು ವಿಡಿಯೋ ಮಾಡೋ ಸಲುವಾಗಿ ರೊಟೇಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಡೈರೆಕ್ಟಾಗಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಟನ್ನು ಆಫ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬಳಕೆದಾರರ ಹೆಸರು, ಪಾಸ್ವರ್ಡ್, ಕ್ಯಾಪ್ಚರ್ ಅಂತ ಬರುತ್ತೆ. ಸೊ ಮೊದಲೇದಾಗಿ ID ಬಂದಿರುತ್ತಲ್ಲ, ID ಹಾಕಿ ಪಾಸ್ವರ್ಡ್ ಕೂಡ ಬಂದಿರುತ್ತೆ, ಅದನ್ನು ಹಾಕಬೇಕಾಗತ್ತೆ. ಹಾಕೊಂಡು ಇಲ್ಲಿ ಕೆಳಗಡೆ ಕಾಣಿಸೋ ಬಾಕ್ಸ್ನಲ್ಲಿ ಏನೇನಿರುತ್ತೆ ಅದನ್ನು ಇಲ್ಲಿ ಎಂಟರ್ ಮಾಡ್ಕೋಬೇಕು. ಎಂಟರ್ ಮಾಡ್ಕೊಂಡಾದ ತಕ್ಷಣ ನೀವು ಲಾಗಿನ್ ಅಂತ ಕೊಡಬೇಕು. ಸೊ ಈ ರೀತಿಯಾಗಿ ನೀವು ಲಾಗಿನ್ ಆದ ತಕ್ಷಣ ಸೊ ಈ ರೀತಿಯಾಗಿ ನಿಮಗೆ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ನಿಮ್ಮದು ಈ ರೀತಿಯಾಗಿ ವ್ಯೂ ಇರುತ್ತೆ. ಅಂದರೆ ನಾನು ಸ್ಕ್ರೋಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈ ರೀತಿಯಾಗಿದೆ. ಸೊ ಇಲ್ಲಿ ನಿಮ್ಮದು ಡೈರೆಕ್ಟಾಗಿ ಇದೇ ರೀತಿಯಾಗಿ ಫ್ರಂಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂಲೆಯಲ್ಲಿ ಈ ಒಂದು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಆಪ್ಷನ್ ಬರುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಸೈಡಲ್ಲಿ ನಿಮ್ಮದು ಇದೇ ರೀತಿಯಾಗಿ ಬಂದರೆ ಮತ್ತೆ ಏನು ಮಾಡ್ಕೋಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡ ತಕ್ಷಣ ನಿಮಗೆ ಮೂಲೆಯಲ್ಲಿ ಈ ರೀತಿಯಾಗಿ ಎರಡು ಬಾಕ್ಸ್ ಬರುತ್ತೆ. ಸೊ ನಿಮಗೆ ಆನ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಎರಡು ಬಾಕ್ಸ್ ಬರುತ್ತೆ. ಅವನ್ನು ಟಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಾದ ತಕ್ಷಣ ಈ ರೀತಿಯಾಗಿ ಓಪನ್ ಆಗುತ್ತೆ ನಿಮಗೆ. ಸೊ ಈ ರೀತಿಯಾಗಿ ಓಪನ್ ಆದ ತಕ್ಷಣ ಮೊದಲನೇ ಸ್ಟೆಪ್ನಲ್ಲಿ, ಒಂದನೇ ಸ್ಟೆಪ್ನಲ್ಲಿ ಸ್ಟಡಿ ಡೀಟೇಲ್ಸು, ಕಾಸ್ಟು ಮತ್ತು ಪರ್ಸನಲ್ ಡೀಟೇಲ್ಸನ್ನು ಹಾಕಬೇಕು. ಎರಡನೇದಾಗಿ ಸ್ಟೂಡೆಂಟ್ ಅಕಾಡೆಮಿಕ್ಸ್ ಹಾಕಬೇಕಾಗತ್ತೆ. ಮೂರನೇದಾಗಿ ಹಾಸ್ಟೆಲ್ ಡೀಟೇಲ್ಸ್ ಹಾಕಬೇಕಾಗುತ್ತೆ. ನಾಲ್ಕನೇದಾಗಿ ಫೈನಲ್ ಸಬ್ಮಿಟ್ ಅಂತ ನಾಲ್ಕನೇ ಆಪ್ಷನಲ್ಲಿ ಬರುತ್ತೆ. ಸೊ ಮೊದಲನೇದಾಗಿ ಅಪ್ಲೈ ಅಂತ ಕೊಡಬೇಕು. ಅಪ್ಲೈ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ಮೊದಲನೇದಾಗಿ ನೀವು ಇಲ್ಲಿ SSLC ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಹಾಕಬೇಕಾಗತ್ತೆ. SSLC register number ಹಾಕಿ ಗೆಟ್ ಡಾಟಾ ಅಂತ ಕೊಟ್ಟು ನಿಮ್ಮ ಒಂದು ಡಾಟಾ ಎಲ್ಲ ಕರೆಕ್ಟಾಗಿದೆಯಲ್ವ ನೋಡಿಕೊಂಡು ಆ ನಂತರ ಸೇವ್ SSLC details ಅಂತ ಕೊಡಬೇಕು. ಸೇವ್ SSLC details ಅಂತ ಕೊಡಿ, ಸೇವ್ ಆಗುತ್ತೆ. ಇದಾದ ತಕ್ಷಣ ನೀವು ಕೆಳಗಡೆ ರಿಲಿಜಿಯನ್ ಅಂತ ಬರುತ್ತೆ. ನಿಮ್ಮ ಒಂದು ರಿಲಿಜಿಯನನ್ನು ಸೆಲೆಕ್ಟ್ ಮಾಡಿಕೊಂಡು ಆ ನಂತರ ನಿಮ್ಮ ಒಂದು ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ನೀವು ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಹಾಕಬೇಕಾಗತ್ತೆ. 15 ಡಿಜಿಟ್ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ ಇರುತ್ತಲ್ಲ, RD number, ಅದನ್ನು ಎಂಟರ್ ಮಾಡಿಕೊಂಡು ಚೆಕ್ ಅಂತ ಕೊಟ್ಟಾದ ತಕ್ಷಣ ನಿಮ್ಮ ಒಂದು ಡೀಟೇಲ್ಸ್ ತೋರಿಸುತ್ತೆ ಅದರಲ್ಲಿ. ಅದನ್ನು ಡೀಟೇಲ್ಸನ್ನು ನೋಡಿಕೊಂಡು save caste and income details ಅಂತೇಳಿ ಕೊಡಬೇಕು. ಅದಾದ ತಕ್ಷಣ ನಿಮಗೆ ಕೆಳಗಡೆ ಅದಾದ ತಕ್ಷಣ ಪರ್ಸ್ನಲ್ ಡೀಟೇಲ್ಸ್ ಅಂತ ಬರುತ್ತೆ. So name, father name, mother name ಎಲ್ಲ ರೀತಿಯಾಗಿ ಹಾಕಬೇಕು ಮೊದಲನೇದಾಗಿ. ಆ ನಂತರ ನಿಮ್ಮ ಒಂದು ಬಿಲಾಂಗ್ಸ್ ಆನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿ ಆನಂತರ ನಿಮ್ಮ ಪೇರೆಂಟ್ಸ್ ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಪೇರೆಂಟ್ಸ್ ಮೊಬೈಲ್ ನಂಬರ್ನಲ್ಲಿ ನಿಮ್ಮ ನಂಬರ್ ಹಾಕ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ದು ಹಾಕ್ಬೋದು, ಯಾರ್ದು ಹಾಕಿದ್ರೂ ನಡೆಯುತ್ತೆ. ಸೊ ಕಾಲ್ ಮಾಡಿ ಕೇಳೋಕ್ಕೋಸ್ಕರ, ನಿಮ್ದು ಏನಾದರೂ ಸೆಲೆಕ್ಷನ್ ಆದರೆ ಕಾಲ್ ಮಾಡಿ ಕೇಳೋಕ್ಕೋಸ್ಕರ ನಿಮ್ಮ ಒಂದು ಪೇರೆಂಟ್ಸ್ ನಂಬರ್ನ ಕೇಳ್ತಾರೆ. ಅದಕ್ಕೋಸ್ಕರ ನಿಮ್ಮ ನಂಬರ್ನು ಕೊಡ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ ನಂಬರ್ದಾದರೂ ಕೊಡ್ಬೋದು. ಆ ಒಂದು OTPಯನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ OTPಯನ್ನು ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಇಮೇಲ್ ID ಹಾಕಬೇಕಾಗತ್ತೆ ನಿಮ್ಮದು. ಆ ನಂತರ home district, home taluk, select assembly constituency, ನಿಮ್ಮ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಯಾವ್ದು ಬರುತ್ತೆ ಅಂತ ಹಾಕಬೇಕು. ಪಿನ್ ಕೋಡ್ ಹಾಕಬೇಕಾಗತ್ತೆ ನಿಮ್ಮ ಊರಿಂದು. ಪರ್ಮನೆಂಟ್ ಅಡ್ರೆಸ್ ಅಂದರೆ ನಿಮ್ಮ ಊರಿನ ಹೆಸರು ಹಾಕಬೇಕು. ಆನಂತರ ಡೊಮಿಸೈಲ್ ಆಫ್ ಕರ್ನಾಟಕ ಅಂತ ಇದೆಯಲ್ಲ, ಅದಕ್ಕೆ ಎಸ್ ಅಂತ ಕೊಡಬೇಕು. ಹೌದು ಅಂತ ಕೊಟ್ಟು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕ್ಯಾಮ್ರಾದಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಕೊಟ್ಟರು ನಡೆಯುತ್ತೆ. ಸೊ MB reduce ಮಾಡ್ಕೋಬೇಕಾಗತ್ತೆ. ಮೊದಲಿಗೆ MB reduce ಮಾಡಿಕೊಂಡು ನೀವು ಅಪ್ಲೋಡನ್ನು ಕೊಡಬೇಕು. ಸೇವ್ ಅಂತ ಫೋಟೋನ ಅಪ್ಲೋಡ್ ಕೊಟ್ಟು ಸೇವ್ ಅಂತ ಕೊಟ್ಟ ತಕ್ಷಣ ಈ ರೀತಿಯಾಗಿ ಪರ್ಸ್ನಲ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಇದಕ್ಕೆ ಓಕೆ ಅಂತ ಕೊಟ್ಟರೆ ನಿಮಗೆ ಸೊ ಇಲ್ಲಿ ಮತ್ತೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸ್ಕ್ರೋಲ್ ಮಾಡಿಕೊಂಡ್ರೆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ನಿಮ್ಮ ಒಂದು PUC details ಹಾಕಿ ಅಂತ ಕೇಳುತ್ತೆ. ಸೊ ಇನ್ನು ಕಾಲೇಜ್ ಡೀಟೇಲ್ಸನ್ನು ಹಾಕಬೇಕು, ಯಾವ್ಯಾವ ಕೋರ್ಸ್ ಮಾಡಿದ್ದೀರಿ ಏನೇನು ಅಂತೇಳಿ. ಪ್ರೆಸೆಂಟ್ ಇಯರ್ ಸ್ಟಡಿ ಡೀಟೇಲ್ಸ್ ಹಾಕಬೇಕಾಗತ್ತೆ. ಈಗ ಯಾವ ಕಾಲೇಜ್ನಲ್ಲಿ ಇರ್ತೀರಿ ಅದರ ಒಂದು ಡೀಟೇಲ್ಸ್ ಹಾಕಿ. PUC ಅವರು ಅಪ್ಲೈ ಮಾಡ್ತಿದ್ರೆ ಸೊ ಎಲ್ಲರೂ ಕೂಡ ನೀವು ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಅಂತ ಬರುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, PUC department of pre university education ಅಂತೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು UG, PG, diploma or ITI ಅಂತ ಕೇಳುತ್ತೆ. ಇಲ್ಲಿ PUC ಅನ್ನೋ ಆಪ್ಷನ್ ಇದೆ ನೋಡಿ, ಡಿಪ್ಲೊಮೊ, ITI, PUC ಇದ್ದವರು ಮೂರನೇ ಆಪ್ಷನ್ ಚೂಸ್ ಮಾಡ್ಕೋಬೇಕು. ಅದನ್ನು ಚೂಸ್ ಮಾಡಿಕೊಂಡು ನಿಮಗೆ ಯೂನಿವರ್ಸಿಟಿ ನಂಬರ್ ಕೊಟ್ಟಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟು ನಿಮ್ಮ ಒಂದು ಕಾಲೇಜ್ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕಾಲೇಜ್ ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಇನ್ನು ಎರಡನೇದಾಗಿ ಕಾಲೇಜ್ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಮೂರನೇದಾಗಿ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಎಲ್ಲ ರೀತಿಯಾಗಿ ನಿಮ್ಮ ಒಂದು ಕಾಲೇಜ್ ಲಿಸ್ಟ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕಾಲೇಜ್ ಯಾವ್ದು ಬರುತ್ತೆ ಅಂತೇಳಿ. ಸೊ ಇಲ್ಲಿ ಸೆಲೆಕ್ಟ್ ಕೋರ್ಸ್ನಲ್ಲಿ PU first and second ಅಂತ ಬರುತ್ತೆ. ಸೊ ಅದನ್ನು ಚೂಸ್ ಮಾಡ್ಕೊಳ್ಳಿ. ಇನ್ನು ಅದ್ರ ಕೆಳಗಡೆ ಡಿಸಿಪ್ಲಿನ್ ಕೋರ್ಸ್ನಲ್ಲಿ ನಿಮ್ದು ಯಾವ ಕಾಂಬಿನೇಷನ್ ಬರುತ್ತೆ ಅದನ್ನು ಚೂಸ್ ಮಾಡ್ಕೋಬೇಕು ನಿಮ್ಮ ಕಾಲೇಜ್ನಲ್ಲಿ ಕೇಳಿಕೊಂಡು. ಆನಂತರ ನಿಮ್ಮ ಸಬ್ಜೆಕ್ಟ್ ಯಾವ್ಯಾವ ಇರ್ತಾವಲ್ಲ, ಸೊ ಅದನ್ನು ನೋಡಿಕೊಂಡು ನೀವು ನಂದು PCMB ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನು ಅದರ ಕೆಳಗಡೆ ಕೋರ್ಸ್ ನೀವು PUC first year ಇದ್ದರೆ ಫಸ್ಟ್ ಇಯರ್ ಅಂತ ಚೂಸ್ ಮಾಡಿ, ಎರಡನೇದಾಗಿ ಸೆಕೆಂಡ್ ಇಯರ್ ಇದ್ದರೆ ಸೆಕೆಂಡ್ ಇಯರ್ ಅಂತ ಚೂಸ್ ಮಾಡಿ. ಸೊ ಇದಾದ ತಕ್ಷಣ ಸೇವ್ ಡೀಟೇಲ್ಸ್ ಅಂತ ಕೊಡಬೇಕು. ಇದೊಂದು ಡೀಟೇಲ್ಸ್ ಸೇವ್ ಆದ ತಕ್ಷಣ ನಿಮಗೆ ಮತ್ತೆ ಮತ್ತೆ 10th details ತೋರಿಸುತ್ತೆ. ಸೇವ್ ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ previous course details saved successfully ಅಂತ ಬಂತು. ಇದಕ್ಕೆ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟು ನೀವು ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಡಿಪಾರ್ಟ್ಮೆಂಟ್ ನೇಮ್ ಅಂತ ಕೇಳಿದೆ, ಇದನ್ನು ಚೂಸ್ ಮಾಡ್ಕೋಬೇಕು. ಅದನ್ನು ಚೂಸ್ ಮಾಡಿಕೊಂಡು ನಿಮ್ಮ ಕಾಲೇಜ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ college school details, college school taluk, college name ಕೂಡ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಬಂದು ಗೆಟ್ ಹಾಸ್ಟೆಲ್ಸ್ ಅಂತ ಕೊಟ್ಟರೆ ನಿಮಗೆ ನಿಮ್ಮ ಒಂದು ಹಾಸ್ಟೆಲ್ಸ್ ಎಲ್ಲ ಬರುತ್ತೆ ಇಲ್ಲಿ. ಸೊ ಇದಕ್ಕೆ ನೀವು ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಇಲ್ಲಿ ಸೈಡಲ್ಲಿ ಪ್ರಿಯಾರಿಟಿ ಅಂತ ಇದೆ ನೋಡಿ. ನಿಮ್ಮ ಕಾಲೇಜ್ ಯಾವ ಸಮೀಪ ಇದೆ ಅದನ್ನು 1 ಅಂತ ಕೊಡಬೇಕು, ಎರಡನೇದಾಗಿ 2 ಅಂತ ಕೊಡಬೇಕು, ಮೂರನೇದಾಗಿ 3 ಅಂತ. ಅಂದರೆ ನೀವು ಎಷ್ಟು ಹಾಸ್ಟೆಲ್ ಬರುತ್ತೆ ನಿಮ್ಮ ಒಂದು ತಾಲೂಕಿನಲ್ಲಿ, ನಿಮ್ಮ ಕಾಲೇಜ್ ಅಂಡರ್ನಲ್ಲಿ ಯಾವ್ಯಾವ ಹಾಸ್ಟೆಲ್ ಬರ್ತಾವಲ್ಲ, ಅಂದರೆ ನಿಮ್ಮ ತಾಲೂಕಿಗೆ ಯಾವ್ಯಾವ ಹಾಸ್ಟೆಲ್ BCM hostel ಇರ್ತಾವಲ್ಲ, ಅವೆಲ್ಲ ಹಾಸ್ಟೆಲ್ಗೆ ನೀವು ಪ್ರಿಯಾರಿಟಿ ಕೊಡಬೇಕಾಗತ್ತೆ. ಸೊ ಅದಾದ ತಕ್ಷಣ ಸೇವ್ ಹಾಸ್ಟೆಲ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕೂಡ ಸೇವ್ ಆಗುತ್ತೆ. ಸೊ ಇದೆಲ್ಲ ಸೇವ್ ಆದ ತಕ್ಷಣ ನಿಮಗೆ ಇಲ್ಲಿ ಲಾಸ್ಟಲ್ಲಿ ನಿಮಗೆ ಮತ್ತೆ ನೆಕ್ಸ್ಟ್ ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಆಪ್ಷನ್ ಕೊಟ್ಟಾದ ತಕ್ಷಣ ನಿಮಗೆ ನಿಮ್ಮ ಒಂದು ಡೀಟೇಲ್ಸ್ ಏನೇನು ಹಾಕಿದ್ರಿ ಏನತನ ಅದೆಲ್ಲ ಬಂದಿರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಕರೆಕ್ಟಾಗಿದ್ದರೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಅದನ್ನೆಲ್ಲ ನೋಡಿಕೊಂಡು ಕರೆಕ್ಟಾಗಿದ್ದರೆ ಫೈನಲ್ ಸಬ್ಮಿಟ್ ಅಂತ ಕೊಡಿ. ಏನಾದರೂ ಸಮ್ ಮಿಸ್ಟೇಕ್ಸ್ ಆಗಿದ್ದರೆ ಮತ್ತೆ ಎಡಿಟ್ ಕೂಡ ಮಾಡ್ಕೋಬೋದು ನೀವು. ಸೊ ಎಡಿಟ್ ಮಾಡಿಕೊಂಡು ಆ ನಂತರ ನೀವು ಮತ್ತೆ ಅಪ್ಲೈ ಮಾಡ್ಬೋದು. ಮತ್ತು ಅಲ್ಲಿ ಹಾಸ್ಟೆಲ್ನಲ್ಲಿ ಹೋಗಬೇಕು, ಎಡಿಟ್ ಮಾಡೋರಿದ್ದರೆ ಎಡಿಟ್ ಮಾಡಿಕೊಂಡು ಇಲ್ಲಿ ಇದ್ರ ಮೇಲೆ ಅಪ್ಲೈ, ಇಲ್ಲಿ ಪೆನ್ ಮಾರ್ಕ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ ಬೇಕಾದರೂ ಸ್ಟೆಪ್ಪನ್ನು ಎಡಿಟ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದಾದಮೇಲೆ ಫೈನಲ್ ಸಬ್ಮಿಟ್ ಆದಮೇಲೆ ಅಕ್ನಾಲೇಜ್ಮೆಂಟ್ ಅನ್ನೋ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಹಾಸ್ಟೆಲ್ PDF print ಕೂಡ ಬರುತ್ತೆ ನಿಮಗೆ. ಅದನ್ನು ನೀವು ಪ್ರಿಂಟ್ ತೆಗೆಸ್ಕೊಂಡು ಕಾಲೇಜ್ನಲ್ಲಿ ಅಥವಾ ಹಾಸ್ಟೆಲ್ಗೆ ಹೋಗಿ ನೀವು ಅದನ್ನು ಪ್ರಿಂಟ್ ತಗೊಂಡು ಹಾಸ್ಟೆಲ್ಗೆ ಹೋಗಿ ಕೊಡಬೇಕಾಗತ್ತೆ. ಅಥವಾ ನಿಮ್ದು ಏನಾದರೂ ಮಿಸ್ಟೇಕ್ಸ್ ಆಗಿ ಕೂಡ ನೀವು ಫೈನಲ್ ಸಬ್ಮಿಟ್ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ವಿಡ್ರಾಲ್ ಆಪ್ಷನ್ ಕೂಡ ಬಂದಿದೆ. ಸೊ ನಿಮ್ಮ ಒಂದು ಫೈನಲ್ ಸಬ್ಮಿಟನ್ನು ನೀವು ವಿಡ್ರಾಲ್ ಕೂಡ ಮಾಡ್ಕೋಬೋದು. ವಿಡ್ರಾಲ್ ಮಾಡಿಕೊಂಡು ಆನಂತರ ಎಡಿಟ್ ಮಾಡಿಕೊಂಡು ಅದನ್ನು ನೀವು ಅಪ್ಲೈ ಮಾಡ್ಬೋದು. ಸೊ ಇಷ್ಟು ಮಾಹಿತಿಯನ್ನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಎಲ್ಲ ರೀತಿಯಾಗಿ ನಿಮಗೆ ತಿಳಿದಿದೆ ಅಂತ ಅಂದ್ಕೊಂಡು ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇನ್ನಷ್ಟು ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಲಿ, ಯಾವುದೇ ರೀತಿಯಾದ ಅಪ್ಲಿಕೇಶನ್ಗಳ ಬಗ್ಗೆ ಆಗಲಿ, ಸೊ ಇದರಲ್ಲಿ ಎಲ್ಲ ರೀತಿಯಾಗಿ ಸ್ಟಡಿ ಡೀಟೇಲ್ಸ್ ಬಗ್ಗೆ ತಿಳಿಸ್ತಾನೆ ಇರ್ತೀನಿ. ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತಾನೂ ಕೊಡ್ರಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಆದಷ್ಟು ಬೆನಿಫಿಟ್ ಸಿಗುತ್ತೆ. ಸೊ ಇದನ್ನು ಆದಷ್ಟು ಜನರಿಗೂ ಕೂಡ ಶೇರನ್ನು ಮಾಡಿರಿ. ಧನ್ಯವಾದಗಳು. ಶುಭ ದಿನ.